ಓಕೆ, ಒಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. Belagavi ನಗರಕ್ಕೆ ಕಾಡಾನೆ ಎಂಟ್ರಿ ಕೊಟ್ಟಿದೆ ಅಂತ. ಬೆಕ್ಕಿನಕೇರಿ ಮಾರ್ಗವಾಗಿ Belagavi ಯ ವೈಭವ ನಗರಕ್ಕೆ ಎಂಟ್ರಿ ಕೊಟ್ಟಿದೆ ಕಾಡಾನೆ. ರಾತ್ರಿ ಇಡೀ ಅರಣ್ಯ ಇಲಾಖೆ ಮತ್ತು ಪೊಲೀಸ್ ಸಿಬ್ಬಂದಿ ಕಾರ್ಯಾಚರಣೆಯನ್ನು ನಡೆಸಿದ್ದಾರೆ. ಸದ್ಯಕ್ಕೆ ಕಂಗ್ರಾಳಿ ಮಾರ್ಗವಾಗಿ ಅಲತಗ ಕಡೆಗೆ ಈಗ ಕಾಡಾನೆ ಹೋಗ್ತಾ ಇದೆ ಅಂತಕ್ಕಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ಎಷ್ಟು ದಿನ ರೈತರ ಜಮೀನುಗಳಿಗೆ ಕಾಡಾನೆ ನುಗ್ತಾ ಇತ್ತು, ಬೆಳೆಯನ್ನು ನಾಶಪಡಿಸ್ತಾ ಇತ್ತು, ಜಮೀನಿನಲ್ಲಿ ಕೆಲಸ ಮಾಡ್ತಾ ಇದ್ದವರ ಮೇಲೆ ದಾಳಿ ಮಾಡ್ತಾ ಇತ್ತು. ಈಗ ಕಾಡಾನೆ ನೇರವಾಗಿ ನಗರ ಪ್ರದೇಶಕ್ಕೆ ನುಗ್ಗುತ್ತಾ ಇದೆ. ಈ ಹಿಂದೆ ಎಲ್ಲ ನಡೆದಿಲ್ಲ ಅಂತೇನಿಲ್ಲ, ಮೈಸೂರಿನಲ್ಲೂ ಕೂಡ ಸಿಟಿಗೆ ನುಗ್ಗಿತ್ತು ಆನೆಗಳು. ಅದೇ ರೀತಿ ಇವಾಗ Belagavi ನಲ್ಲೂ ಕೂಡ ನಗರ ಪ್ರದೇಶಕ್ಕೆ ಕಾಡಾನೆ ನುಗ್ಗಿದೆ. ಈಗ ಈ ಆನೆಯನ್ನ ಕಾಡಿಗೆ ಅಟ್ಟುವಂತಹ ಕೆಲಸ ಆಗಬೇಕು ಇಮ್ಮಿಡಿಯೇಟ್ ಆಗಿ. ನಗರ ಪ್ರದೇಶ ಜನ ಓಡಾಡ್ತಾ ಇರ್ತಾರೆ, ಯಾರ ಮೇಲೆ ಅಟ್ಯಾಕ್ ಮಾಡುತ್ತೋ ಏನಾಗುತ್ತೋ ಗೊತ್ತಿಲ್ಲ.